ಇಷ್ಟು ಹೇಳಿ ಇವತ್ತು ಬಹಳ ಸಂತೋಷದಿಂದ ಬಂದು ಇವತ್ತು ಸ್ವತಂತ್ರ ದಿನಾಚರಣೆ ದಿನಾಚರಣೆ ಜೊತೆಗೆ ಇವತ್ತು ನೋಡ ಹೆಂಗ್ ಕೂಡಿ ಬಂದೈತಿ. ಸ್ವತಂತ್ರ ಸಿಕ್ಕಿದ್ದು ಹದಿನೈದು ಆಗಸ್ಟ್ಗೆ, ಸಂಗೊಳ್ಳಿ ರಾಯಣ್ಣ ಜನ್ಮ ತಾಳಿದ್ದು ಹದಿನೈದು ಆಗಸ್ಟ್, ಅವರ ಜಯಂತಿ ಇವತ್ತು. ಹೀಗೆ ಬಹಳ ಪವಿತ್ರವಾದಂತಹ ದಿನ ಇವತ್ತು. ತಾವೆಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಇವತ್ತು ಸಹ ಸಂಗೊಳ್ಳಿ ರಾಯಣ್ಣಗೆ ತಾವೆಲ್ಲರೂ ಕೂಡ ಗೌರವಿಸುವಂತ ಕೆಲಸ ಮಾಡಿದ್ರೆ ನಿಮ್ ಜೊತೆ ನಾನು ಕೂಡ ಭಾಗಿಯಾಗಿದ್ದರು ಅಂತ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಶುಭ ಹಾರೈಸಿ ಇವತ್ತು ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತೇಳಿ ನಾನು ಹಾರೈಸಿ ನನ್ನ ಮಾತಿಗೆ ವಿರಾಮ. ನಮಸ್ಕಾರ. ಆಲಮಟ್ಟಿ ಅಣೆಕಟ್ಟನ ನ್ಯಾಯಾಧಿಕರಣ ತೀರ್ಪು ಬಂದಿದ್ದು ಎರಡ್ ಸಾವಿರದ ಹದಿಮೂರಾಗ. ನನಗೆ ಅವ್ರು ಕರೆಸಿದ್ರು ಒಂದ್ ದಿವಸ. ಅವ್ರು ಹೇಳೋದು ಕರೆಸಿದ್ರು ನನಗೆ, ಎಂ ಬಿ ಪಾಟೀಲ್ ನಮ್ಮೆಲ್ಲ ಜನರಿಗೆ ಬಹಳ ಖುಷಿ ಆಗ್ಯದ, ನನಗೂ ಬಹಳ ಖುಷಿ ಆಗ್ಯದ, ನಮಗ್ ಬೇಕಾಗಿದ್ದ ಖಾತೆ ಸಿಕ್ಕದ, ನೀರಾವರಿ ಖಾತೆ ಬೋರ್ಡ್ ಬೇಕಾಗಿದ್ದ ಖಾತೆ ಸಿಕ್ಕದ, ಬಹಳ ಖುಷಿ ಆಗ್ಯದ. ಒಂದು ಸಲಹೆ ನಿಮಗದ ಅಂತ ಹೇಳಿದ್ರು. ಹೇಳ್ರಪ್ಪ ಬೋರ್ಡ, ಈ ಅವಕಾಶವನ್ನ ಸದುಪಯೋಗ ಮಾಡ್ಕೊಡ್ರಿ, ಈ ಅವಕಾಶವನ್ನು ಸದುಪಯೋಗ ಮಾಡ್ಕೊಡ್ರಿ. ದಿವಸ ಹನ್ನೆರಡು ತಾಸು ನೀವು ಕೆಲಸ ಮಾಡ್ರಿ. ಯಾಕಂದ್ರೆ ಮುಂದೊಂದ್ ದಿವಸ ನೀವು ಸದುಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರ ಮುಂದೊಂದ್ ದಿವಸ ಪಶ್ಚಾತ್ತಾಪ ಪಡೋ ಪ್ರಶ್ನೆ ಬರ್ತದ. ಇನ್ನೊಂದು ವರ್ಷ ಅಧಿಕಾರ ಸಿಕ್ಕಿದ್ರ ನಾ ಬಿಜಾಪುರಕ್ಕೆ ನೀರು ತಂದು ಕೊಡ್ತಿದ್ದೆ, ಇನ್ನೊಂದು ತಿಂಗಳಿದ್ರ ನಾನು ನೀರ್ ತಂದು ಕೊಡ್ತಿದ್ದೆ, ಇನ್ನೊಂದು ವಾರ ಇದ್ರ ನಾ ಬಿಜಾಪುರಕ್ಕೆ ನೀರ್ ತಂದು ಕೊಡ್ತಿದ್ದೆ, ಇನ್ನೊಂದು ದಿವಸ ಇದ್ರ ನೀರ್ ಕೊಡ್ತಿದ್ದೆ, ಇನ್ನೊಂದು ತಾಸಿದ್ರ ನಾ ಬಿಜಾಪುರಕ್ಕೆ ನೀರ್ ಕೊಡ್ತಿದ್ದೆ. ಒಂದು ವರ್ಷ, ಒಂದ್ ತಿಂಗಳ, ಒಂದ್ ವಾರ, ಒಂದ್ ದಿವಸ, ಒಂದ್ ತಾಸು ನಿಮ್ ಕೈಗಿರಂಗಿಲ್ಲ. ದಯವಿಟ್ಟು ಇದನ್ ಮಾಡ್ರಿ. ಮದಗೊಂಡೇಶ್ವರ ಮಹಾಸ್ವಾಮೀಜಿಯವರು ಹೇಳಿದ್ರು, ನಿಮ್ಮನ್ನ ಯಾರು ಕೈ ಬಿಡಂಗಿಲ್ಲ, ಪ್ರಾಣಿ ಪಕ್ಷಿಗಳು ಇವತ್ತು ಸಹ ನೀರು ಕುಡ್ದಾವ್, ಅವತರ ಉಪಕಾರ. ಇದನ್ನ ನನಗೆ ಹಿಂದೆ ನಿಮ್ಮ ಡೆಲ್ಲಿ ಪ್ರಸಿದ್ಧ ದರ್ಗಾ ಇತ್ತಲ್ಲ, ನಿಜಾಮುದ್ದೀನ್ ದರ್ಗಾ ಸಾಹೇಬರು ಬಂದಿದ್ರು, ಅವ್ರು ನನಗೆ ಹೇಳಿದ್ರು, ಅವ್ರು ತಮ್ಮ ಉರ್ದು ಭಾಷೆದಾಗ, ಏ ಜಾನವರ್ ಅವರ ಪಕ್ಷಿ ಜೋ ಆಪ್ಕೆ ತಾಲಾಬ್ ಕಾ ಪಾನಿ ಅಂದ್ರೆ ಕರಿ ನೀರು ಕುಡ್ದವಲ್ಲ, ಉನ್ಕಾ ದುವಾ ಆಪ್ಕೋ ಹೋತಾ, ಅವತರ ಆಶೀರ್ವಾದ ನಿಮ್ಗೆ ಆಗ್ತದ ಅಂತ ಹೇಳಿದ್ರು. ನನಗೂ ನೀವು ಹೇಳಿದ್ರೆ ಹೇಳಿದ್ರು ಕೂಡ ನೋಡಕ್ ಹೋಗಿದ್ರು, ಇಲ್ಲಿ ಏನೋ ಒಂದು ಇಂಟ್ಯಾಕ್ ಬಂದಿದ್ರು ಅವರು ನಿಜಾಮುದ್ದೀನ್ ದರ್ಗಾ ಸಾಹೇಬ. ಆದ್ರೆ ಸಿದ್ದೇಶ್ವರ ಕೊಪ್ಪಳ ಒಂದು ಬ್ಯಾರೆನೇ ಹೇಳಿದ್ರು, ಎಂ ಬಿ ಪಾಟೀಲ್ರ ನಿಮ್ ಬಾಳ್ ಮಂದಿ ಸ್ವಾಮಿಗಳು ಕರೀತಾರ ಸನ್ಮಾನ, ನೀರಾವರಿ ಮಂತ್ರಿ ಆಗಿಲ್ಲ ಸನ್ಮಾನ ಕರೀತಾರ, ಧಾರ್ಮಿಕ ಕಾರ್ಯಕ್ರಮ ಕರ್ತಾರ, ಹೋಗ್ಬೇಡ್ರ. ಮುಂದೆ ಸುಧಾರಿಸ್ಕೊಂಡು ಹೇಳಿದ್ರು ನಮ್ಮಂತ ಸ್ವಾಮಿಗಳು, ನಾನು ಒಳಗೊಂಡು ಅಂತ ಹೇಳಿದ್ರು. ಬಹಳ ದೊಡ್ಡ ವ್ಯಕ್ತಿತ್ವ.
ಎರಡನೇದಾಗ ಹೇಳಿದ್ರು, ನಿಮ್ಮ ಅಧ್ಯಕ್ಷದ ಮದುವೆ ಇರ್ತಾವು, ಸತ್ತದಿರ್ತದ, ಹೋಗ್ಬೇಡ್ರಿ. ಅದು ಮುಂದಿನ ಕಥೆ ಹೇಳ್ತೇನೆ. ನಿಮ್ ಬೇರೆ ಸಂಸ್ಥೆ ಏನೈತಲ್ಲ, ಜಿ ಕೆ ಪಾಟೀಲ್ ಹಚ್ಚ್ರಿ ಅಂದ್ರು. ನಿಮ್ಮ ಮನ್ಯಾಗ ಹೆಂಡತಿ ಮಕ್ಕಳಿಗೂ ತುಸು ಹೇಳ್ಕೊಡ್ರಿ, ಅದರ ನೀರ್ ಬಿಟ್ಟು ಬೇರೆ ಕೆಲಸ ಇಲ್ಲ, ನೀರ್ ಬಿಟ್ಟು ಬೇರೆ ಕೆಲಸ ಇಲ್ಲ. ಐದು ವರ್ಷ ಫುಲ್ ಅದೇ ಮಾಡುದು ನೀವು ಬರೇ. ಹೇಳಿದ್ರು, ನಿಮ್ಮ ಅಧ್ಯಕ್ಷದ ಜನ ನಿಮ್ ತಪ್ಪು ತಿಳ್ಕೋಬಹುದು, ನೀವು ಅವರು ಮದುವೆಗೆ ಹೋಗಿಲ್ಲ, ಸತ್ತಾಗ ಹೋಗಿಲ್ಲ, ಜಾತ್ರೆಗೆ ಹೋಗಿಲ್ಲ, ಇದಕ್ಕೆ ಹೋಗಿಲ್ಲ ಅಂತ ನಿಮ್ ತಪ್ಪು ತಿಳ್ಕೋಬಹುದು. ಪರಿಣಾಮ ಬೇಕಾದಾಗಿರ್ಲಿ, ಪರಿಣಾಮ ಬೇಕಾದಾಗಿರ್ಲಿ, ನೀವು ಈ ಕೆಲಸ ಮಾಡ್ರಿ. ಪರಿಣಾಮ ಅಂದ್ರೆ ಬೇಕಾಗಿಲ್ಲ ಅಂದ್ರೇನು, ನಿಮ್ಮನ್ನ ಜನ ಸೋಲಿಸಿದ್ರು ಪರಿಣಾಮ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಈ ಕೆಲಸ ಮಾಡಿ, ಪರಿಣಾಮ ಬೇಕಾದಾಗಿರ್ಲಿ. ಐದು ವರ್ಷ ನಿಮ್ಗೆ ಗೊತ್ತದ, ಜಗಬಣ ನಿನಗೂ ಗೊತ್ತದ, ಕೃಷ್ಣ ಕಾಡ. ಐದು ವರ್ಷ ನಾನು ಪ್ರಾಮಾಣಿಕವಾಗಿ ಸಿದ್ದೇಶ್ವರ ಮಾತುಗಳ ಮಾತನ್ನು ನಡ್ಸ್ಕೊಂಡ್ ಬಂದೀನಿ. ಮಧ್ಯಾಹ್ನದಾಗ ಜಕ್ಕಪ್ಪಣ್ಣ ಎಲ್ಲ ಇವ್ರು ಆರಾಮ್ ಕಮ್ಗ ಊಟ ಮಾಡ್ತಿದ್ರು. ನಾ ಚಪಾತಿ ಸುಳಿ ತಿನ್ಕೋತ ಹೋಗಿನಿ. ಮುಂಜಾನೆ ಗಾಡ್ಯಾಗ ಮನ್ಯಾಗ ಒಂದ್ ಐವತ್ತು ಚಪಾತಿ, ಉದುರ್ಬ್ಯಾಳಿ, ಶೇಂಗಾ ಚಟ್ನಿ. ಇವ್ ಒಂದ್ಸಲ ತಿನ್ಸಿದ್ರ ಸಾಕು. ಸೋಮನಾಥ್ ಸಾವ್ಕಾರ್ ನಾನು ನೆನಪೈತಿ ಈಗೂ. ಸೋಮನಾಥ್ ಸಾವ್ಕಾರ್ ತೋಟದಾಗ ಇರಿ ಇರಿ ಹಾಕೊಂಡಿರ್ತದ, ಏನ್ರಪ್ಪ ಅಂತ ಬುತ್ತಿ ತೆಗೆದ್ವಿ ಕೊಟ್ಟಿವಿ ಇವಂಗ, ನಾಲ್ಕು ಸುಳಿ ತಿನ್ನಪ್ಪ ನೀನು ಅಂತ. ಇವ್ ಸೋಮನಾಥ್ ಸಾವ್ಕಾರ್ ಜಕ್ಕಪ್ಪಣ್ಣ ಹೇಳ್ತಾನೆ, ಇದಂತ ಪಡೆ ಬತ್ತು ಮರ ನಮ್ಗತ್ತ ಒಂದ್ ದಿವ್ಸಕ್ಕೆ, ಒಂದು ದಿವ್ಸಕ್ಕೆ ಇದೇ ತಿಕೋಟ ಕ್ಲಾಸಿಗೆ ಸೋಮನಾಥ್ ಸಾವ್ಕಾರದ ಅದು ಐತಲ್ಲ ತೋಟ ಅಲ್ಲಿ ಏನ ಈಗೂ ನೆನಪೈತೆ ನನಗೆ. ನಾವು ಮೊದಲು ಬಹಳ ಆರಾಮಿದೀವಪ್ಪ ಮರ, ಇಲ್ಲೇ ಊರು ಕೈ ಬಂದು ಸಿಕ್ಕಿವಲ್ಲ ಅಂದ್ರೆ ಕಮ್ಗ. ಮತ್ ನಾ ಏನ್ರೆ ಕಮ್ಗ ಊಟ ಮಾಡ್ಕೊಂಡ್ ಕೂತಿದ್ನಿ, ನಿದ್ದೆ ಮಾಡ್ಕ ಮಧ್ಯಾಹ್ನ ಒಂದ್ ಎರಡು ತಾಸು ನಿದ್ದೆ ಮಾಡಿದ್ರೆ ಇವತ್ತು ನೀರು ಬರ್ತಿರ್ಲಿಲ್ಲ. ಸಿದ್ದೇಶ್ವರ ಮಾತು ಮಾತು ಸ್ವಾಮಿಗಳು ಹೇಳ್ದಂಗ ಆ ಒಂದ್ ವರ್ಷ, ಒಂದ್ ತಿಂಗಳ, ಒಂದ್ ವಾರ, ಒಂದ್ ದಿವಸ, ಒಂದ್ ತಾಸ ನಮ್ ಕಡೆ ಇರ್ತಿರ್ಲಿಲ್ಲ. ಅದು ಬಿಡ್ರಿ, ಅದು ಬೇರೆ. ಆದ್ರೆ ಇದು ಇದು ಬೇರೆ, ಅದು ಬೇರೆ. ಇದು ನೋಡ್ರಿ, ಸೂರ್ಯಚಂದ್ರ ಇರುವಂತನಾಗ ಯಾರೊಬ್ಬರು ಓಟ್ ಹಾಕ್ತಾರೆ, ಯಾರು ಓಟ್ ಹಾಕಂಗಿಲ್ಲ.
ರತ್ನಾಪುರ ಕಾರ್ಯಕ್ರಮ ರತ್ನಾಪುರ ಏಳುವರೆ ಎಂಟು ಏಳುವರೆ.
ಆದ್ರ ಪ್ರಾಣಿ ಪಕ್ಷಿಗಳ ಆಶೀರ್ವಾದ ಇತಿಹಾಸ ನಾನು ಉಳಿತೀನಲ್ಲ, ಇತಿಹಾಸ ನಾನು ಉಳಿತೀನಲ್ಲ.
ಹಾಂ, ಮುಗಿಸ್ತೇನೆ.
ಕೈಗಾರಿಕೆ ಬಿಡ್ರಿ, ತಗೊಂಡು ಏನ್ ಮಾಡೋದ ಏನ್ರಿ ಈಗ. ಆದ್ರೆ ಇವತ್ತು ದಿವಸ ಇತಿಹಾಸ ಬ್ರಿಟಿಷರ ಟೈಮ್ ಹಿಡ್ಕೊಂಡು ಇಲ್ಲಿ ತನ ಅಪ್ಪಗಳು ಹೇಳ್ದಂಗ ಬರಗಾಲದ ಪ್ರದೇಶ ಹೆಣ್ಣು ಕೊಡ್ತಿದ್ದಿಲ್ಲ ಅಂತ ಹೇಳಿದ್ರು ನಮ್ಮ ಮೊದಲು ಮಾತು. ಇದು ಹಣ್ಣು ಕೊಡ್ತಿದ್ದಿಲ್ಲ ಅಂತ ಹೇಳಿದ್ರು. ಇಂಥ ಪರಿಸ್ಥಿತಿ ನಮಗಿತ್ತು. ಕುಡಿಯಾಕ ನೀರು ಇರ್ತಿದ್ದಿಲ್ಲ. ಇದು ರತ್ನಾಪುರದಾಗ ಕುಡಿಯಾಕ ನೀರು ಎಲ್ಲಿನೂ ಕೂಡ ಕನ್ನಡ ಗಿಡ ಎಲ್ಲಿ ಕುಡಿಯಾಕ ನೀರು ಸಿಗ್ತಿದ್ದಿಲ್ಲ. ಟ್ಯಾಂಕರ್ಸ್ ಗೊತ್ತಿಲ್ಲ. ಯಾವ್ದ್ರ ಟ್ಯಾಂಕರ್ ಕಾಣ್ತೀರ ನೀವು? ತೊಂಬತ್ತು ಪರ್ಸೆಂಟ್ ಕಟ್ಟಾಗ್ಯದ. ಹೀಗೇನೋ ಒಂದು ಎಲ್ಲರ ಆಶೀರ್ವಾದ ಇವತ್ತು ಈ ವಿಜಯಪುರ ಜಿಲ್ಲೆ ಸಮೃದ್ಧಿ ಆಗ್ಯದ. ಮೊದಲ ಪೂರ ಎಲ್ಲ ಇಲ್ಲಿ ಕಿಮ್ಮತ್ತ ಯತ್ನಾದಾಗ ಇಪ್ಪತ್ತು ಸಾವಿರ ರೂಪಾಯಿ ಇತ್ತು. ಬಾಳಿ ಯತ್ನಾಪುರದಾಗ ಒಂದು ಲಕ್ಷ ದೇಡ್ ಲಕ್ಷ ಇರ್ಬೇಕು ಅವಾಗ. ಈ ನೀರು ಬರೋಕ್ಕಿಂತ ಮೊದಲು, ಹದಿಮೂರಕ್ಕಿಂತ ಮೊದಲು ಐವತ್ತು ಸಾವಿರ ರೂಪಾಯಿ ಇತ್ತು. ಈಗ ಎಷ್ಟಾಗ್ಯದಪ್ಪ? ಇಪ್ಪತ್ತ ಇಪ್ಪತ್ತೈದು ಲಕ್ಷ ಆಗ್ಯದ ಈಗ. ಕೊಡಬೇಡ್ರಿ, ಕೊಡವ್ರಲ್ಲ ಕೊಡಬೇಡ್ರಿ. ಮತ್ತ ಬರೇ ನಿಮ್ಮ ಆಸ್ತಿ ಕಿಮ್ಮತ್ ಹೆಚ್ಚಿಗಾಯ್ತು. ಅದ್ರ ಜೊತೆಗೆ ಪ್ರತಿ ವರ್ಷ ಎಷ್ಟು ಬೆಳಿತಿದ್ರಿ ನೀವು? ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಬೆಳಿತಿದ್ರಿ. ನೋಡ್ಬೋದು. ಹೌದಪ್ಪ.
ಇದು ಸರಿ ಅಷ್ಟ ಆಗೈತಿ.
ಹ್ಮ್
ಇದು ಸರಿ ಒಂದು ಎರಡೂವರೆ ಎಕರೆ ಐತ್ರಿ, ಮೂವತ್ತೊಂದು ಲಕ್ಷ ಐವತ್ತು ಸಾವಿರ ಕೊಟ್ಟಾರ.
ಹ್ಮ್ ನಮ್ಮ ಮುತ್ತೆ ಒಬ್ಬ ಬೆಳಿತಿದ್ ದ್ರಾಕ್ಷಿ ಇಲ್ಲಿ ಒಂದು ಕ್ರಾಸಿಗೆ. ಹಾ, ಎಲ್ಲಾರು ಲಕ್ಷಾಂತರ ರೂಪಾಯಿ ಪರ್ ಎಕರೆ ಬೆಳಿತೀರಿ. ಅದಿಲ್ರಪ್ಪ, ಇನ್ನೊಂದು ದೊಡ್ಡ ತ್ರಾಸ ಐತಿ ಇವ್ರದ್ದು. ಪ್ರತಿ ವರ್ಷ ಇವರು ದ್ರಾಕ್ಷಿ ಉಳಿಸ್ಕೊಳಕ ಒಂದ್ ಒಂದೊಂದು ಒಂದೊಂದು ಎಕರೆದಾಗ ಒಂದು ಐದು ಹತ್ತು ಬೋರ್ವೆಲ್ ಹೊಡ್ಸಿದ್ರು. ಐದತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಿದ್ರು. ಟ್ಯಾಂಕರ್ ನೀರ್ ಹಾಕ್ಸುದು ಬೆಳಿಗಲ್ಲ, ದ್ರಾಕ್ಷಿ ಉಳಿಸ್ಕೊಳಕ. ಎಷ್ಟೆಷ್ಟು ಟ್ಯಾಂಕ್ ಪ್ರತಿಯೊಬ್ಬ ನೋಡ್ರಿ ನೀವು, ಐದು ಹತ್ತು ಬೋರ್ವೆಲ್ ಹೊಡ್ಸ್ಯ ನಾನು. ಯಾವ್ದು ಸುದ್ದಿದ್ದದು ಜೀವನ ಏನೋ ಆಗ್ಯದ. ಇವತ್ತು ಸಮೃದ್ಧಿ ಆಗ್ಯದ. ನಮ್ಮ ಆತ್ಮತೃಪ್ತಿ ಒಂದು ಇರ್ತದಲ್ಲ. ಇವತ್ತು ನಾವು ಮಾತಾಡಕ್ ಹೋದ್ರೆ ಯಾಕೆ ನಮ್ಗೆ ಇದಿರ್ತದಂದ್ರೆ, ಮೊದಲು ಏನ್ರ ಪುಳ ಬರೀ ಎರಡು ಬಳುತಿ ಮತ್ತು ಇದು ಎರಡೇ ಇದ್ದು, ಎರಡು ಜಾಕ್ವೆಲ್, ಹತ್ತು ಜಾಕ್ವೆಲ್ ನಾ ಮಾಡಿದ್ದೆ. ಹತ್ತು ಜಾಕ್ವೆಲ್ ಎರಡಿದ್ದು ಮೊದಲು, ಒಂದನೇ ಹಂತ ಎರಡನೇ ಹಂತ ಹತ್ತು ಜಾಕ್ವೆಲ್, ಒಂದು ಸಾವಿರ ಕಿಲೋಮೀಟರ್ ಮೇನ್ ಕೆನಲ್, ಒಂದು ಕಿಲೋಮೀಟರ್ ನನ್ನ ನಂತರ ಮತ್ತೊಬ್ಬ ಬಿಟ್ಟಿಲ್ಲ. ಮುಂದಿನ ಮಂತ್ರಿ ಏನ್ ಬಂದ್ರ ಜಾರಕಿಹೊಳಿ ಕಾರಜೋಳ ಅವ್ರ ಕಡೆ ಒಂದು ಕಿಲೋಮೀಟರ್ ಮಾಡಕ್ ಅವಕಾಶ ಕೊಟ್ಟಿಲ್ಲ, ನಾನೇ ಮಾಡಿ ಮುಗಿಸ್ಬಿಟ್ಟಿದ್ದೆ. ಆಮೇಲೆ ಇವೆಲ್ಲ ಎತ್ತರ ಇವ್ರದ್ದು ಬಹಳ ದೊಡ್ಡದ್ರಪ್ಪ ಈ ತಿಕೋಟ ಭಾಗದವ್ರದ್ದು. ಇಲ್ಲಿ ಯು ಕೆ ಬೇರೆ.